ಹಾಸನ ನಗರದ ಪಿಚ್ಚರ್ ಪ್ಯಾಲೆಸ್ ಬಳಿ ಇರುವ ರಜತಾ ಕಾಂಪ್ಲೆಕ್ಸ್ ಸನ್ಮಾನ ಹೋಟೆಲ್ ಹಿಂಭಾಗದ ರಸ್ತೆ ಸಂಪೂರ್ಣ ಗಬ್ಬು ನಾರುತ್ತಿದ್ದು, ಕಸದ ರಾಶಿಯಿಂದ ಅಲ್ಲಿನ ಅಂಗಡಿ ಮಾಲೀಕರು ಹಾಗೂ ವ್ಯಾಪಾರಸ್ಥರು ಕಂಗೆಟ್ಟಿದ್ದಾರೆ. ಸುತ್ತಮುತ್ತಲ ವ್ಯಾಪಾರದ ಅಂಗಡಿಗಳನ್ನು ಹೊಂದಿರುವ ಈ ರಸ್ತೆ ತ್ಯಾಜ್ಯ ಎಸೆಯಲು ಹಾಗೂ ಮೂತ್ರ ವಿಸರ್ಜನೆಗೆ ಬಳಕೆಯಾಗುತ್ತಿದೆ. ಇದರಿಂದ ಇಲ್ಲಿನ ನಿವಾಸಿಗಳು ದುರ್ವಾಸನೆ ತಾಳಲಾರದೆ ಹಾಸನ ಮಹಾನಗರ ಪಾಲಿಕೆಗೆ ಇಡಿಶಾಪ ಹಾಕುವಂತಾಗಿದೆ. ಸುತ್ತಮುತ್ತಲ ಮಾರುಕಟ್ಟೆ ವ್ಯಾಪಾರಸ್ಥರು ಉಳಿದ ತ್ಯಾಜ್ಯವನ್ನು ತಂದು ಅಲ್ಲಿ ಹಾಕುವುದರಿಂದ ರಸ್ತೆ ಸಂಪೂರ್ಣ ದುರ್ನಾತ ಬೀರುತ್ತಿದೆ. ಇದಲ್ಲದೆ ಸುತ್ತಮುತ್ತಲಿನ ಗ್ರಾಹಕರು ಹಾಗೂ ಅಂಗಡಿಯ ಮಾಲೀಕರು ಮತ್ತು ಸಾರ್ವಜನಿಕರಿಗೆ ಮೂತ್ರ ವಿಸರ್ಜನೆಗೆ ಬಳಕೆಯಾಗುತ್ತಿರುವ ರಸ್ತೆಯನ್ನು ಸ್ವಚ್ಛಗೊಳಿಸುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಇದುವರೆಗೂ ಯಾವುದೇ ಅಧಿಕಾರಿಗಳು ಇತ್ತ ಕಡೆ ತಿರುಗಿ ನೋಡಿಲ್ಲ. ಈ ಕೊಳಚೆ ಪ್ರದೇಶದಿಂದ ಸುತ್ತಮುತ್ತಲೂ ಸಾರ್ವಜನಿಕರಿಗೆ ಆರೋಗ್ಯ ಸಮಸ್ಯೆ ಎದುರಾಗುತ್ತಿದ್ದು, ಕೂಡಲೇ ಇದನ್ನು ಸ್ವಚ್ಛ ಮಾಡಿ ಸಹಕಾರ ನೀಡಬೇಕೆಂದು ಅಂಗಡಿ ಮಾಲೀಕರಾದ ಆನಂದ್ ಇತರರು ಆಗ್ರಹಿಸಿದ್ದಾರೆ.
ಮಾಡೋಗ್ತಾರೆ. ಯಾರು ಸರ್ ಬಂದು ಹೇಳೋಗ್ತಾರೆ? ನಾವು ಎಲ್ಲರಿಗೂ ಬಂದ್ಬಿಟ್ಟು ಸರ್ ಇಲ್ಲಿ ಮಾಡಬೇಡಿ ಅಂದರೆ, ಇದು ನಿಮ್ಮ ಅಪ್ಪಂದ ಜಾಗ ಅಂತ ಕೇಳ್ತಾರೆ. ಯಾರು ಹೇಳ್ತೀರಾ ಹಂಗಂತ ಅಂದ್ರೆ?
ಇಲ್ಲೇನೋ ಸಾರ್ವಜನಿಕ ಶೌಚಾಲಯದ ಅಗತ್ಯ ಇದೆಯಾ?
ಸಾರ್ವಜನಿಕ ಸರ್, ಸಾರ್ವಜನಿಕರಿಗೆ ನಾವೇ ಹೇಳ್ತಿದ್ದೀವಲ್ಲ, ಹೇಳೋಕ್ಕಾಗಲ್ಲ ಸರ್. ಅದೇ ಅಧಿಕಾರಿಗಳು ಕ್ಲೀನ್ ಮಾಡಿ ಇಡ್ಬೇಕು
ಒಬ್ರಿಗೆ ಹೇಳ್ಬೋದು, ಇಬ್ರಿಗೆ ಹೇಳ್ಬೋದು.
ಅಲ್ಲ, ಶೌಚಾಲಯ ನಿರ್ಮಾಣ ಮಾಡಿದ್ರೆ ಒಳ್ಳೇದಾಗುತ್ತಾ ಹೇಗೆ?
ಸರ್ ಇಲ್ಲಿ. ಶೌಚಾಲಯ ನಿರ್ಮಾಣ ಅಂದ್ರೆ 100% ಆಗುತ್ತೆ ಸರ್.
ಇಲ್ಲೊಂದು ಶೌಚಾಲಯ ಮಾಡಿಸ್ಕೊಟ್ರೆ ಒಳ್ಳೇದಾಗುತ್ತೆ ಸರ್.
ಜಾಗನೇ ಕ್ಲೀನ್ ಆಗಿದ್ರೆ ನಾವು ಯಾಕೆ ಸರ್ ಗಲೀಜ್ ಹಾಕಕ್ಕೆ ಹೋಗ್ತಾರೆ? ಯಾರು ಬಂದರು ಇಲ್ಲಿ ಮೂತ್ರ ವಿಸರ್ಜನೆ ಮಾಡಕ್ಕೆ ಹೋಗ್ತಾರೆ? ತುಂಬ ಗಲೀಜ್ ಸರ್.
ಈಗ ಎಷ್ಟು ಹೇಳಿದ್ರು ಮತ್ತೆ ನಾಳೆ ಅದೇ ಕೆಲಸ ಮಾಡ್ತಾರೆ.
1000 ಒಂದು ದಿನಕ್ಕೆ ಬಂದು 500ರಿಂದ 1000 ಜನ ಮೂತ್ರ ವಿಸರ್ಜನೆ ಮಾಡೋಗ್ತಾರೆ.
ಮಾಡ್ತಾರೆ.
ಹೆಂಗೆ ಸರ್ ಇರ್ತಾರ ಇಲ್ಲಿ? ಈಗ ನಿಮಗೆ ನೀವೇ ಹೇಳಿ, ಇಲ್ಲಿ ನಿಲ್ಲಕ್ಕೆ ಆಗ್ತಿದ್ಯಾ? ವಾಸನೆ ಎಷ್ಟು ಬರ್ತಿದೆ, ಗಲೀಜು ಎಷ್ಟು ಹಾಕಿದ್ದಾರೆ ಒಲ್ಲಿ.
ಒಬ್ರು ಇಬ್ರಿಗೆ ಉತ್ತರ ಕೊಡ್ಬೋದು.
ಎಲ್ಲಿ ದಿನಕ್ಕೆ ಇಲ್ಲಿ ಒಂದು 10 ನಿಮಿಷ ನಿಂತ್ಕೊಳ್ಳಿ, ಇನ್ನೊಂದು ಏನಿಲ್ಲ ಅಂದರೂ ಒಂದು 10-15 ಜನ, 20 ಜನ ಯೂರಿನ್ ಮಾಡ್ತಿರ್ತಾರೆ. ಯಾರಿಗೆ ಹೇಳ್ತೀರಾ ಹೋಗಿ? ಈಗ ನಮ್ದೆಲ್ಲ ಜಾಗ ಇದು. ಈಗ ನಾವೇ ಸ್ವಚ್ಛತೆ ಕಾಪಾಡಬೇಕು. ನಮ್ಮ ಕೈಲೇ ನಾವು ಯಾರಿಗೂ ಹೇಳೋಕ್ಕೂ ಆಗ್ತಿಲ್ಲ, ಆ ಥರ ಪರಿಸ್ಥಿತಿ ಆಗಿದೆ. ದಯವಿಟ್ಟು ನಿಮ್ಮ ಕಡೆಯಿಂದ ಬಂದು ಏನಾದ್ರು ಒಂದು ಹೆಲ್ಪ್ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ sir.
Srinivas, TV 46 news Kannada, Hassan.
You are watching TV 46 News Kannada.